ಬಸ್ಸು ನನ್ನ ಮಾತು ಕೇಳ ತುಸು, ಮಾಡಬೇಡ ಕುಸು ಕುಸು.
ಇವ್ ನೋಡು ಇವ. ಹಾ, ಗುಳಿಗೆ ಕೊಟ್ಟೆವು ಧಾರವಾಡದು.
ಇವ್ಯಾಂಗ ಕೂತ ನೋಡು ಮನ್ಯಾಗ ಮುತ್ಯ ಸತ್ತಂಗ.
ಏ ಸಾಯ್ಲಿ.
ಏನು ನಿಮಗ ತಳ ಬುಡಾರಿ ಐತಿ ಇಲ್ಲೋ?
ಏ, ಒಟ್ಟ ಇಲ್ಲ ಇವ್.
ನೈಟ್ ಮಾಡ್ರತ್ತ.
ಹಾ.
ಅವ್ರ ಫಸ್ಟ್ ನೈಟ್ ಮಾಡಿದಾಗ ಡೊಗ್ಗಿ ಹೆಣಿಕೆ ಹಾಕಲಕ್ಕ ನೀ ಯಾಕೆ ಹೋಗಿದ್ದೆ ಅಲ್ಲಿ? ಏ ದೇವಲೋಕದ ಕೊರವಂಜಿ ಆಗಿ ಶಕುನ ಹೇಳ್ಯಾಳ, ತಾಯಿ ಕೊತ್ತ ಶಕುನ ಹೇಳ್ಯಾಳ.
ಹಾಗೆ ಶಕುನ ದಾಟಿ ದಾಟಿ ಹಾಗೆ ಆಗ ಹಾಗೆ ಹಾಗೆ.
ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತಾಳ,
ಕೇಳ್ತಾಳು ಏನಂತವ?
ಏ ಹಿಡದ ಅವರ ರೊಟ್ಟಿ.
ಆ
ಏ ನಿನ್ನಂತವ್ರನ್ನ ನಾ ಮಸ್ತ 18ಗ ದಾಟಿ.
ಮಸ್ತ ನೋಡಿ ಹಾಗೆ ಆಗ ಹಾಗೆ ಹಾಗೆ.
ಏ ನಿಮ್ಮಂತವ್ರನ್ನ ನಾ ಮಸ್ತ 18ಗ ದಾಟಿ.
18 ಹಾಗೆ ಆಗ ಹಾಗೆ ಹಾಗೆ.
ಇವನ ಹತ್ತ ಅವತಾರ ಕೇಳ,
ಅರೇ
ಆಕಿ ಅಂಗೈದೊಳಗಿನ ಗ್ಯಾರಿಯ,
ಹಾಗೆ ಆಗ ಹಾಗೆ ಹಾಗೆ.
ತಾಯಿ ಅಂಗೈದೊಳಗಿನ ಗ್ಯಾರಿಯ.
ಹಾಗೆ ಆಗ ಹಾಗೆ ಹಾಗೆ.
ಆಕಿಗ್ಯಾರು ಎಲ್ಲೋ ಸರಿ, ಇನ್ನು ಎದ್ದಳು ಸಣ್ಣ ಪೋರಿಯ,
ಸಣ್ಣ ಹಾಗೆ ಆಗ ಹಾಗೆ ಹಾಗೆ.
ಇನ್ನು ಎದ್ದಳು ಸಣ್ಣ ಪೋರಿಯ.
ಹಾಗೆ ಆಗ ಹಾಗೆ ಹಾಗೆ.
ತಗಶಾಳ ಅಡ್ಡ ಗೋರಿ, ಹರದಾಸ್ನ ಹೋಗದ ಬಾರಿಯ,
ಹಾಗೆ ಆಗ ಹಾಗೆ ಹಾಗೆ.
ಗಂಡ ಹಾಡವನ ಹೋಗದ ಬಾರಿಯ.
ಹಾಗೆ ಆಗ ಹಾಗೆ ಹಾಗೆ.
ಏ ಇಂಥ ಮಾತನ ಇನ್ನು ಹೇಳತೇನ, ಇಂಥ ಮಾತನ
ಎಲ್ಲೋ ಹೇಳತೇನೆ ಎಂತ ಮಾತ ನಾನು ಎಲ್ಲೋ ಹೇಳತೇನೆ. ಒಂದೇ ಏಟಿಗೆ ತಳ ಬಿಟ್ಟನ ಮಗ ತಳ.
ತಳ ಇವ್ರ ಅಪ್ಪಗ ತಳ ಇಲ್ಲ, ಮೊದಲು ಇವು ಬಿಡಲ್ದ ಹೇಳ್ತಾನೆ ಯಾರಿಗೆ.
ಹ್ಮ್. ಹೌದೌದೇವ.
ಮೊದಲು ನಿಮ್ಮ ತಳ ನಿಮಗ ಸುದ್ದಿಲ್ಲ, ಮಂದಿ ಆಗ್ಲದಾಗ ಏನ್ ನೆನಪಿಡ್ಲತ್ತಿದೇವ ಬಸವಣ್ಣ?
ಹೌದು ಬೇಕಲ್ಲ.
ಹಾ, ಅದಕ್ಕ ಈಗ ಬೇರೆ ತಗೊಂಡಾರಿ.
ನಾ ಎಲ್ಲಿ ಅನ್ನೋದು ಅರು ಬೇಕ. ಏನ್ ತಂದಾರು?
ಅವು ನಾ ಕೇಳಿದ ವಿಷಯಗಳ ಬ್ಯಾರೆ, ಇವ್ ಹೊಳ್ಳಿ ನನಗೆ ಮಾತಾಡೋದು ಬ್ಯಾರೆ.
ಹೌದ. ಇವ್ ಮಾತಾಡೋದು ಬೇರೆ ಇಲ್ಲ.
ಇವ್ರ ಬೆನ್ನ ನಾ ಹತ್ಬೇಕಾಗೈತಿ ಈಗ.
ಯಾಕ?
ಏನಂದ್ರು,
ಹ.
ಯಾಕಪ್ಪ ಅಂದ್ರ ಹೆಣ್ಣು ಮಕ್ಕಳಿಗೆ ಹಾಲು ನಾನು ಹಾಲು ನಾನು ಅಂತ ಹೇಳ್ತಿ.
ಏನಾಯ್ತ್ರಿ? ಹಾ ಹಾ ಹೇಳ್ತಲ್ಲ.
ಹಾಲು ನಿನ್ನ ತವ್ರ ಮನ್ಯಾಗ ಇದ್ದಾಗ ಇದ್ದುವನ?
ಹಾ
ಯಾವಾಗ ಗಂಡನ ಮಾಡ್ಕೊಂಡಿ ಅವಾಗ ನಿನ್ನಲ್ಲಿ ಹಾಲು ತಯಾರಾಗ್ಯಾವ ಗಂಡ ಬಿದ್ರನ ಹಾಲಾಗ್ತಾವ, ಗಂಡಿದ್ರ ಮಕ್ಕಳಾಗ್ತಾವ, ಗಂಡಿದ್ರ ಹೆಂಡತಿ ಬರ್ತಾಳ, ಗಂಡಿದ್ರ ಎಲ್ಲ ಆಗತತಿ ಅನ್ನೋದಗದ್ ಇವ್ರದ್ದು ಬಂದತಿಪ್ಪ.
ಅಂತ ಹೇಳ್ತಾನೆವ. ಹೌದಾ? ಇವು ಹೇಳ್ತಾನ ಮದ್ರಿ ಬಸ್ಸು.
ಗಂಡ ಇದ್ರ ಹಾಲು ಬೀಳ್ತಾವಂದಿ.
ಹಾ
ಸುಮ್ಮ ಒಂದು ಉದಾಹರಣೆ ತೆಗೆದು ಕೊಡ್ತಾನೆ ನಿನಗ.
ಕೊಡೆವ ಹೋಲಿ.
ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವಂದಿ.
ಹೌದಲ್ಲ?
ಈಗ ನಮ್ಮ ಹಾಲು ಮತದ ಸಮಾಜದೊಳಗ ಒಂದು ವಿಷಯ ಸಿಗ್ತದ್ರಿಪ್ಪ.
ಏನಂತ ಸಿಗ್ತೈತಿವ?
ಆ ಯಾವ ಅಕ್ಕವ ಮಾಯವ್ವ ಕುರಿ ಕಾಯ್ಲಕ್ ಹೋಗಿದ್ರ ಅಡವಿ ಒಳಗ.
ಏನ್ ಸಿಗ್ತೈತಿ? ಹಾ ಹೌದು ಹೌದಿವ, ಹೌದಲ್ಲ?
ಆ ಕುರಿ ಕಾಯುತ್ತ ಹೋದಾಗ ಬೀರದೇವ್ರ ಅಳತಿದ್ದ ಎಲ್ಲಿ?
ಆವಾಗ ಎಲ್ಲಿ?
ದೊಡ್ಡದೊಂದು ಗಿಡದ ಒಳಗ ತೊಟ್ಲ ಒಳಗ ಹಾಕಿ ಹೋಗಿದ್ರು. ಬೀರದೇವ್ರ ಅಳ್ಳಾಕ್ ಹತ್ತಿದ್ದ.
ಹೌದವ.
ಬೀರದೇವ್ರ ಅಳುವಂತ ಟೈಮದೊಳಗ ಯಾವ ಕೂಸ ಅಳ್ಳಾಕತ್ತೈತಿ ಅಡವಿ ಹರ್ಯಾಣದೊಳಗ ಹೇಳಿ ಅಕ್ಕವ ಮಾಯವ ಹೋಗಿ ನೋಡ್ತಾರೆ.
ಅವಾಗ ಏನಾಯ್ತವ? ಹೌದಾ? ಹಾ ಹಾ
ಎಲ್ಲಿ? ಆ ಗಿಡದ ಒಳಗ ಕೂಸಳುವಂತದ.
ಹೌದವ.
ಕೂಸಳುವಂತದ ನೋಡಿದ ತಕ್ಷಣ ಅಲ್ಲಿ ಒಂದ್ ದಗದಾಗ್ಯದ್ರಿಪ್ಪ.
ಏನಾಯ್ತು? ಏನಾಗೈತಿವ?
ಕೂಸಿಗೆ ಇದು ನಂದ, ಇದು ನಿಂದ, ಇದು ನಂದ, ಇದು ನಿಂದ ಅಂತೇಳಿ ಇಬ್ರಲ್ಲಿ ವಾದ ಐತ.
ಹೌದು ಹೌದಲ್ಲ?
ಇದು ನನ್ನ ಕೂಸತ್ತೆ ಮಾಯ ಒತ್ತಿಳು, ಇದು ನನ್ನ ಕೂಸತ್ತೇಳಿ ಅಕ್ಕ ಒತ್ತಿದಳು.
ಹಾ ಅವಾಗ ಏನಾಯ್ತು ಮುಂದೆ?
ಅವಾಗ ಒಂದು ಡಿಸಿಷನ್ ಆತ.
ಹಾ ಹೆಂಗ್ರಿ?
ಈ ಕೂಸಿನ ಮುಂದಿಡುನು.
ಹಾ
ಕೂಸಿನ ಮುಂದಿಟ್ಟ ಮೇಲತ್ತ ಕೂಸಿನ ಮ್ಯಾಲ ಪ್ರೀತಿ ಮಾಯ ಮೋಹ ಅನ್ನುವಂಥದ ತಾಯಿ ಭಾವನ ಯಾವಲ್ಲಿ ಇರ್ತೈತಿ ನೋಡು.
ಹೌದು. ಹಾ ಇರ್ತೈತಿ.
ಅವಾಗ ಈ ಕೂಸಿನ ನೋಡಿದ ತಕ್ಷಣ ಯಾವಕ್ಕಿ ಎದಿಗೆ ಹಾಲು ಬೀಳ್ತಾವಲ್ಲ ಅಕ್ಕಿಗೆ ಈ ಕೂಸ
ಹಾ ಬೀಳ್ತಾವಲ್ಲ, ಹೌದಲ್ಲ? ಕರೆ.
ಅಂತ ಹೇಳ್ರ.
ಹೌದು ಹೌದು
ಕೂಸಿನ ಮುಂದಿಟ್ರೆ ಯಾವ ಬೀರದೇವ್ರನ್ನ ಮುಂದಿಟ್ಟಾಗ ಮಾಯವನ ಎದಿಗೆ ಹಾಲು ಬಿದ್ದು.
ಹೌದವ. ಹಾ ಬಿದ್ದವಲ್ಲ.
ಅವಾಗ ಮಾಯವಾಗ ಎದಿಗೆ ಹಾಲು ಬಿದ್ದಾವಂದ್ರ ಮಾಯೋಗ ಯಾವ್ರೇ ಗಂಡ ಹೋಗಿದ್ದನ ಮುಟ್ಲಕ್ಕ?
ಹಾ ಹಾ ಇಲ್ಲ.
ನೀ ಏನ್ ಹೇಳಿದಿ ನನಗ?
ಹಾ
ಗಂಡ ಮುಟ್ರ ಅಟ್ಟ ಹಾಲು ಬೀಳ್ತಾವಂದದಿ.
ಹಾ ಹೇಳಲ್ಲ.
ಗಂಡ ಹೆಂಡತಿ ಭೋಗ ಕೊಟ್ರ ಹಾಲು ಬೀಳ್ತಾವಂದಿ.
ಹೌದ.
ಅಲ್ಲಿ ಮಾಯವ ದೇವಿಗೆ ಯಾವ್ರೇ ಗಂಡ ಭೋಗ ಕೊಟ್ಟಾನೇನೋ?
ಇಲ್ಲ ಇಲ್ಲ.
ಆಕಿ ಲಗ್ನ ಆಗಿತ್ತೇನೋ? ನಿನ್ನ ಎದರ್ಲೇರೆ ಹೊಡಿಲೋ ಮದರಿ ವಸು.
ತಳಗಿನ ಸೊಂಡಿಲಿ ಹೊಡಿ ಅವಂಗ ಹೋಲಿ. ಎದ್ರಲ್ಲಿ ಹೊಡೆದು ಅದ್ರಲ್ಲಿ ಹೊಡೆದು ಇಟ್ಟ.
ಅದಕ್ಕ ಇಲ್ಲ.
ಹಾ ಮತ್ತೇನಾಯ್ತು?
ಏನಪ್ಪ ಅಂದ್ರ ಮತ್ತ ಇನ್ನು ಎದಿಗೆ ಹಾಲು ಬೀಳ್ತಾವಂದಿ.
ಹಾ ಹೌದಲ್ಲ?
ಈಗ 20 ವರ್ಷ ನಿನಗೆ 21 ಆಗಿರ್ತತಿ, ಆಕಿಗೆ ಒಂದು 18 ಆಗಿರ್ತತಿ.
ಹೌದಲ್ಲ?
ಗಂಡ ಹೆಂಡತಿನ ಕೂಡಿಸ್ತಾರೋ ಅದ ನೀ ಎಲ್ಲ ಹೊಲಸು ಮಾತಾಡಿ ಅಂದ್ರೆ ಬ್ಯಾಡ, ಎಟ್ಟು ಕೇಳಿದೆ ಅಟ್ಟು ಹೇಳ್ಕೊತ ಬರ್ತಾನೋ.
ಕೊಡ್ಸ. ಹೌದು.
ಗಂಡ ಹೆಂಡತಿನ ಕೂಡಿಸ್ತಾರೋ, ಮುಂದೆ ಆಕಿ ಗರ್ಭವತಿ ಆದಳು, ಎದಿಗೆ ಹಾಲು ಬಿದ್ದು ಕಬಲಿ ಕೊಡುನು.
ಹಾ ಕಬಲಿ ಮಾಡ್ರಲ್ಲ.
ಮತ್ತ ಗಂಡ 24 ತಾಸಾದ್ರೂ 70 ವರ್ಷ ವಯಸ್ಸಾದ್ರೂ ಮುಟ್ಕೋತ ಇರ್ತಿ.
ಹಾ ಯಾವತ್ತು ಮುಡುತ್ತ ನಾವು.
ಆ ಯಾಕಂದ್ರ 20 ವರ್ಷಕ್ಕೆ ಬಿಡಂಗಿಲ್ಲ, 30 ವರ್ಷಕ್ಕ ಬಿಡಂಗಿಲ್ಲ, 40 ವರ್ಷ ಗಂಡ್ಲೆ ಅನ್ನಿ ಬಿಡಂಗಿಲ್ಲ.
ಹೌದು. ಹಾ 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 ಹೌದು ಹೌದು.
20 ಆಕಿಗೆ ಒಂದು 70 ಆಗಿ ನಿನ್ನ ಆಕಿಗೆ ಒಂದು 50 ಆಗಿ ನಿನಗೊಂದು 70 ಆಗಿದ್ರು ಹಂಗ ಮುಟ್ಕೋತ ಇರ್ತಿ.
ಆಗಿದ್ದು ಅಂದ್ರ ಹಾ ಇರ್ತಾನ.
ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಯಾಕೋ ಬಸ್ಸು
ಏನ ಪೀಸ ಸುಟ್ಟಿರ್ತೈತಿ ಓ ಬಸವಣ್ಣ.
ಎಲ್ಲಿ ಹೋದ ಪಶು?
ಬಸ್ಸು ನನ್ನ ಮಾತು ಕೇಳ ತುಸು, ಮಾಡಬೇಡ ಕುಸು ಕುಸು.
ಇವ್ ನೋಡು ಇವ. ಹಾ, ಗುಳಿಗೆ ಕೊಟ್ಟೆವು ಧಾರವಾಡದು.
ಇವ್ಯಾಂಗ ಕೂತ ನೋಡು ಮನ್ಯಾಗ ಮುತ್ಯ ಸತ್ತಂಗ.
ಏ ಸಾಯ್ಲಿ.
ಏನು ನಿಮಗ ತಳ ಬುಡಾರಿ ಐತಿ ಇಲ್ಲೋ?
ಏ, ಒಟ್ಟ ಇಲ್ಲ, ಇವ್ ಪರಮಾತ್ಮ ತಳ ಇಲ್ಲ.
ಆ ಯಾಲ ನಿಮ್ಮ ಏನು ಮಾತಾಡ್ತೀರ? ಅವ್ರು ಫಸ್ಟ್ ನೈಟ್ ಮಾಡ್ರತ್ತ. ಅವ್ರು ಫಸ್ಟ್ ನೈಟ್ ಮಾಡಿದಾಗ ಡೊಗ್ಗಿ ಹೆಣಿಕೆ ಹಾಕಲಕ್ಕ ನೀ ಯಾಕೆ ಹೋಗಿದ್ದೆ ಅಲ್ಲಿ?
ಯಾಕೆ ಹೋಗಿರಪ್ಪ?
ಅವ್ರು ಮಾಡಾಗ ನಿಂದ ಏನು ತಗದಿತ್ತ?
ನಿಂದೇನಿತ್ತು ಹೋತಮ್ಮ?
ಇವ್ರು ಹಂದಿ ಚಟ ಇದ್ದಂಗ್ರಿ.
ಹೆಂಗ್ರಿ?
ಯಾರು ಎಲ್ಲಿ ಏನು ಮಾಡ್ತಾರಲ್ಲಿ ಹಂದಿ ಹಾಕಿ ನೋಡು ಚಟ ಐತವ್ರಿ ಗಂಡ ಆಡೋರಿ.
ಹೌದು ಹೌದು ಹೌದು.
ಹಂಗ ಈಗೇನು ಹೇಳತ್ಯಾರು?
ಹಾ. ಮತ್ತೆ ಇದು ಅಲ್ಲದೆ ಏನ್ ಹೇಳ್ತಾನ ತಂಗಿ?
ಯಪ್ಪ ಇನ್ನೊಂದು ಮಾತ್ರಿ.
ಹುಂಚಿ ಗಿಡ ಬೇಡ.
ಇರ್ಲಿ ಇರ್ಲಿ, ಇನ್ನೊಂದು ಮಾತು ಹೇಳ್ತಾರೆ ಏನಂತೇಳಿ, ಹೆಣ್ಮಕ್ಳಿಗೆ ಎಟ್ಟ ಇದೀಗ ಹಾಲು ಬೀಳ್ತಾವ ಅನ್ನೋದೊಂದು ಭ್ರಮೆ ಆಗ್ಯದಾರೆ ಅವ್ನು.
ಏನಂತೇವ? ಏ ಆಗೈತ್ರಲ್ಲ.
ಈಗ ಗಂಡ ಕೂಸು ಹುಟ್ಟಿರ್ತೈತಿ.
ಹಾ, ಹುಟ್ಟಿರ್ತೈತಿ.
ಗಂಡ ಕೂಸು ಹುಟ್ಟಿದ ಬಳಕ 3 ದಿವಸ ಆಗಿರ್ತೈತಿ.
ಆಗಿರ್ತೈತ್ಲ.
ಗಂಡ ಕೂಸಿನ ಇದ್ಯಾಗ ಸಹಿತ ಹಾಲು ಇರ್ತಾವ.
ಏ ಅಲ್ಲಿ ಅದಾವ.
ಹೆಣ್ಮಕ್ಳ ಇನ್ನು ಎದಿ ಒಳಗ ಪರಕ್ ಆಗ್ತೈತಿ ಅಂತೇಳಿ ಅದನ್ನ ಹಿಂಡಿ ತೆಗಿತಾರ ಅವಾಗ.
ಹಾ ಹೌದ್, ತೆಗಿತಾರಲ್ಲ.
ಮತ್ತ ನಾವೊಂದು ಅನಬಾರದ ಮಾತನ್ನಿ ಅಂದ್ರ, ನೀ 3 ದಿವಸದ ಕೂಸಿದ್ದಾಗ ನಿನ್ನ ಎದ್ಯಾಗ ಹಾಲಿರ್ಬೇಕಾದ್ರ ನಿನ್ನ ಯಾವ ಬಸರ ಮಾಡಿದ್ದತ್ತ ನಾ ಕೇಳಿಂದ್ರ ಎಲ್ಲಿ ಹೋತತಿ ಮಾತ?
ಹಾ, ಸತ್ತು ಬೀಳ್ತಾನ. ಹಾ, ಸತ್ತ ಬೀಳ್ತಾನೆ ಅವ್ ಬ್ಯಾಡ.
ಅಲ್ಲ, ಕತ್ತಿಗೆ ಕುದುರೆಗೆ ಪರಕ್ ಬೀಳಂಗಿಲ್ಲ.
ಹಾ ಹಾ
ಯಾಕಂದ್ರ ಕತ್ತಿ ಸಂಗಟ ಕೂಡಿ ಕತ್ತಿ ಆಗೋದು ಬ್ಯಾಡಪ್ಪ.
ಹೌದವ,
ಬಸವಣ್ಣ ಬಿಟ್ಟು ಬಿಡ್ರಿ ಅವೆಲ್ಲ.
ಚಟ ಬಿಡು.
ಹಾ, ನಾ ಅದನ್ನ ಮಾಡೇನಿ, ನಾ ಹಾಲು ಕೆಡವೇನಿ, ನಾ ಗುದ್ದಿ ಹಾಲು ಕುಡ್ದನಿ.
ಹಾ ಹಾ
ಅಲ್ಲೋ ಯಪ್ಪ, ಈಕಿ ತ್ಯಾಕ ಬಂದ ಈಕಿನ ಲಗ್ನ ಮಾಡ್ಕೊಂಡ ಈಕಿ ಸಂಗಟ ಕೂಡ್ಕೊಂಡ ಹಾಲು ಕೆಡುವುದೇನು ಕೊಳೆಂಬಿದ್ದಿತ್ತ.
ಹಾ, ನಿಮ್ಮ ನಿಮ್ಮ ಒಳಗೆ ಕೆಡ್ಕೋಬೇಕಲ್ಲ.
ಅಲ್ಲಿ ಪಿಟೀಲ್ ಬಾರ್ಸೋ ಬಂದನ್ಲ ಯಮುನಪ್ಪ, ಅವಂಗ ತಾಳಿ ಕಟ್ಟಿ ಅವನ ಸಂಗಟ ಎಲ್ಲ ನೈಟ್ ಮಾಡಿ ಅಲ್ಲೇ ಹಾಲು ಕೆಡಬೇಕಾಗಿತ್ತು, ಬೀಳ್ತಿದ್ವ ನೋಡ್ತೀನಿ.
ಹಾ, ಬಂದನ್ಲ. ಹಾ, ಹ್ಞೂ, ಮತ್ತು ನೀವು ಇದ್ರಲ್ಲ.
ಯಾಕ ಒಳಗ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲನ?
ಎಲ್ಲಿ ಫ್ಯಾಕ್ಟ್ರಿ ಬಂದಾಗಿತ್ತು, ಅದು ಸುಟ್ಟೈತಿ.
ಮಚ್ಚ ಅವತಾರ ಕೂರ್ಮ ಅವತಾರ
ಹೌದವ.
ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ ತಾಯಿ ಮುಂದ ಹೆಂಗ ತಾಳೋ.
ಅವತಾರ ಹೆಂಗ
ಏ ವರಹ ಅವತಾರ ನರಸಿಂಹ ಅವತಾರ
ಹೆಂಗ ತಳ ಬಂದ
ತಾಯಿ ಮುಂದ ಹೆಂಗ ತಾಳೋ. ರಾಮನ ಅವತಾರ ಪರಶುರಾಮನ ಅವತಾರ
ಏನಾಯ್ತವ?
ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತ ಬಾಳ ತಾಯಿದಾಗ ಎತ್ತೋ ಬಾಳ ಚಂದ.
ಅವತಾರ ಚಂದ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ,
ಎತ್ತೋ ಬಾಳ ಚಂದ,
ತಾಯಿದಾಗ ಎತ್ತುವ ಬಾಳ.
ಚಂದ.
ಇನ್ನೊಂದು ಮಾತು ಹೇಳ್ಯಾರಿಪ್ಪ, ಗಂಡಿದ್ರ ಆಟ ಮಕ್ಕಳಾಗ್ತಾವತ್ರಿ ಮನ್ಯಾಗ.
ಮತ್ತೇನ್ ಹೇಳೇನ್ರಿ? ಹೌದು ಹೌದು ಹೇಳೇನ್ರಲ್ಲ.
ಇವ್ರು ಹೇಳತ್ಯಾರ.
ಹಾ, ಬಸವ ಹೇಳ್ತಾನ.
ಅಲ್ಲ, ಗಂಡಿದ್ರ ಮಕ್ಕಳಾಗ್ತಾವ ಇರ್ಲಿಕ್ಕೆ ಆಗಂಗಿಲ್ಲ ಅಂದಿ.
ಹೌದು.
ಪರಮಾತ್ಮನ ಮಗಲಾಗ ಪಾರ್ವತಿದಾಳ 24 ತಾಸು ಕೂಡಿ ಅದಾರ.
ಹೌದು ಹೌದಲ್ಲ.
ಆಕಿಗೆ ಯಾಕೆ ಮಕ್ಕಳಾಗಿಲ್ಲ?
ಯಾಕಿಲ್ಲ ಹೋ ಬಸವ?
ಗಂಡ ಹೆಂಡತಿ ಕೂಡಿ ಅದಾರಿಲ್ಲ, ಮಕ್ಕಳಾಗಬೇಕಾಗಿತ್ತ.
ಹೌದು, ಆಗ್ಬೇಕಲ್ಲ.
ಮಂತ್ರಪಿಂಡದಿಂದ ಹುಟ್ಟಿದ ಮಕ್ಕಳ ಬೇರೆ, ಭೋಗ ಕೊಟ್ಟ ಮಕ್ಕಳ ಮಾಡುದ ಬೇರೆ.
ಹೌದಾ?
ಅಲ್ಲಿ ಆಗ್ಲಿಲ್ಲ.
ತಿಕ್ಕಾಡ ಮಾಡೋದು ಬೇರೆ.
ಏ ಅವನ ಸಂಗಟ ನೀನು ಅದಾತೇನ?
ಹಾ, ಇಲ್ಲಿ ಇಲ್ಲಿ ಈ ಕಡೆ ಸುದ್ದಿ ಹೇಳು ನಾನು.
ತಿಕ್ಕಾಡ್ದು ಒತ್ತಾಡ್ದು ಆದಾತು ಈದಾತು.
ಏಕಾಗ್ರ ಆಗ್ಬೇಕು. ನಂದು ಹಿಂಗೈತಿ, ವೇದಾಂತ ದಿಟ್ಟಾಂತ ಸಿದ್ಧಾಂತ ಮೂರಕ್ಕೂ ಹೊಂದಿರ್ಬೇಕು. ಟಕ್ ಟುಕ್.
ಅದಕ್ಕ ಮತ್ತ ಬ್ರಹ್ಮನ ಮಗಳಾಗ ಸರಸ್ವತಿ ಅದಾಳ, 24 ತಾಸು ಕೂಡೇ ಇರ್ತಾರ, ಅವ್ರಿಗೆ ಯಾಕೆ ಮಕ್ಕಳಾಗಿಲ್ಲ?
ಹಾ, ಅದಾಳೆವ. ಹೌದು ಹೌದು, ಅಲ್ಲಿ ಆಗೇ ಇಲ್ಲ.
ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ, ಅಲ್ಲಿ ಮಕ್ಕಳಾಗಬೇಕಾಗಿತ್ತಲ್ಲ, ಯಾಕಾಗಿಲ್ಲ?
ಅದಾಳ. ಅಲ್ಲಿ ಇಲ್ಲ ಯವ.
ಅದು ಭೂಮಿ ದೋಷ ಅಲ್ಲ, ದೋಷ ಭೂಮಿದಲ್ಲ, ಅದು ಬ್ಯಾರೇದೈತಿಯಪ್ಪ.
ಹಾ, ಅಲ್ಲ. ಯಾರ್ದು? ಅದು ಬಾಳ ಬ್ಯಾರೆ ಐತಿ.
ಅದು ಬೀಜಿನ ದೋಷ ಐತಿ. ಭೂಮಿ ಎಲ್ಲ ನೆಟ್ಟಗೈತಿ, ಕರೆ ಬೀಜ ನಾಟಿಲ್ಲ ಒಳಗಿಷ್ಟ.
ಒಳಗ ನುಸಿ ತಿಂದಾವ್ ಬೀಜಿಗೆ.
ಯಾವ ಬೀಜಿಗೆ?
ಈ ಬೀಜ
ಆ ಬೀಜ ಅಲ್ಲೋ, ಮದ್ರಿ ಬೀಜಿಗೆ.
ಮದ್ರಿ ಬೀಜಪ್ಪ ಅನ್ಬೇಡ ತಂಗಿ, ಸತ್ತಿತ್ತ.
ಇಲ್ಲ, ಅವನ ಬಾಯಿಲೆ ಎಂಥವ್ ಬರ್ಲತ್ತೇವ ನೋಡ್ಲ ಮಾತ.
ಹೌದು ಹೌದಲ್ಲ.
ಈಕೆ ಯಾಕಿರಿ ಇಕ್ಕಿರಿ ಹಂಗ್ ತಕಿರಿ ಇಂತಕಿರಿ, ಯಾಕ್ರಿ ಅನ್ನೋ ಯಾಕೋ ಎಣ, ಯಾಕ ಅಂದಿ ಅಂದ್ರ ಯಾಕೋ ಅಂತೇಳಿ ನಮ್ಮ ಬಾಯಿಲಿ ಸ್ವಾಭಾವಿಕ ಬರ್ತಾವೆಲ್ಲ.
ಹಾ, ಖರೆ ಐತ್ಲ. ಹಾ, ಹೌದು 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 ಹೌದು.
ಅದಕ್ಕೆ ಮತ್ತೇನು ಹೇಳತ್ತೀರಿಪ್ಪ?
ಹಾ, ಮತ್ತೇನ್ ಹೇಳ್ತಾರೆ ಇವ
ಒಟ್ಟ ಗಂಡಿದ್ದವ ಹೆಣ್ತಿನ ಮೆಟ್ಟಿಗೆ ಹಚ್ತಾನೋ, ಗಂಡನೇ ದೊಡ್ಡವ.
ಅಂತ ಹೇಳ್ತಾನಲ್ಲ.
ಮೆಟ್ಟಿಗೆ ಹಚ್ಚೋದಗದ ನಿಂದ ಅಲ್ಲ, ಮೆಟ್ಟಿಗೆ ಹಚ್ಚವನು ನೀ ಅಲ್ಲ.
ಅಲ್ಲ. ಹೌದು ಹೌದು.
ಯಾಕಂದ್ರ ದುಷ್ಟ ದುಶಾಸನ ಸೀರಿ ಸೆಳೆಯುವಂತ ಟೈಮದೊಳಗ 5 ಮಂದಿ ಗಂಡ್ರಿದ್ರಿ.
ಹಾ, ಏನಾಯ್ತ್ರಿ? ಇದ್ರಲ್ಲ 5 ಮಂದಿ.
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದಾ?
5 ಮಂದಿ ತೆಳಗ ಚೆಂಡ ಹಾಕಿ ಕೂತಾರಿ. ಯಾಕೋ ಮಗನ ನನ್ನ ಹೆಂಡತಿ ಯಾಕೆ ಸೀರಿ ಜಗತ್ತಿ ಒಬ್ಬರೇ ಮಗ ಎದ್ದು ಬಿಡಿಸ್ಕೋಬೇಕಾಗಿತ್ತು.
ಹಾ, ಹೋಗ್ಬೇಕಲ್ಲ ಹೋ ಬಸು.
ಇವ ಅವಾಗ ಅಲ್ಲಿ ಇದ್ದಿದ್ದಿಲ್ಲ.
ಇವು ಬಸು ಇದ್ದಿದ್ದಿಲ್ಲ.
ಇವ ಅದ್ಯಾಕಾದಿತ್ತು ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿರತಿ ಇವ್ ಕೇಳಿದ್ದಂದ್ರ ಆಕಿನ ಬಿಡುತ್ತಿದ್ದ, ಇವನು ಜಗತ್ತಿದ್ದವ.
ಹಾ, ಏ ಬೇಷ್ ಹಂಗ ಮಣಗಡ್ ಚಚ್ಚುದಿತ್ತ.
ಅದಕ್ಕ ತೆಳಗ ಚೆಂಡ ಹಾಕಿ ಕೂತಾರ ಇವ್ರ.
ಹೌದು ಹೌದಲ್ಲ.
ಅಲ್ಲಿ ಬಿಡಿಸೋದಾಗಿಲ್ಲ, ಇಲ್ಲಿ ಗಂಡ ಕಮ್ಮಿ ಆದಿ.
ಆಗಿಲ್ಲ, ಕಡಿಮೆ ಆದಲ್ಲ.
ಅದಕ್ಕೆ ಈಗೇನ್ ಹೇಳತ್ತಾರ ಕವಿಗಳು?
ಈಗ ಏನ್ ಹೇಳ್ತಾರೆ ಇವ?
ಕಡಿ ಕಾಲ್ಕ ಬಂತ ಕಲವೇ, ಅದರೊಳಗ ವಿಠೋಬಾನ ಬೆಳಕ, ಸಾಧು ಸಂತ ಹೋದ್ರು ಕೈಲಾಸ, ಅದರೊಳಗ ತುಕಾರಾಮನ ಬೆಳಕ. ಏ ಇದರ ಹೊರತ ಮಾತೇನ ಹೇಳತಿ, ಇದರ ಹೊರತ
ಮಾತೇನೋ ಹೇಳತ್ತೀರಿ.
ಇದರ ಹೊರತ ಮಾತೇನ ಹೇಳ,
ಹೌದುವಾ.
ಹೇ ಇದ್ರ ಕೊಡೋ ಜಡತಿ. ಏ ನಿರಾಕಾರ ನಿರ್ಗುಣದ ಆಚೆ ಕಡೆ. ಪರಮಾತ್ಮ ಹೆಂಗದಾನತ್ರಿ?
ಹೆಂಗದಾನೇವ?
ಬ್ರಹ್ಮಾಂಡ ನಾಯಕ ಅಖಿಲಾಂಡ ಕೋಟಿ ನನ್ನ ಪರಮಾತ್ಮ ದೊಡ್ಡವ.
ಓ ಅನಿಶಾನಂತ ಹೇಳ್ತಾನ.
ದೊಡ್ಡವ ಅನ್ಸ್ಯಾನತ್ರಿ, ಬ್ರಹ್ಮಾಂಡಕ್ಕ ನಾಯಕ ತವ.
ಹಾ, ಇಡೀ ಬ್ರಹ್ಮಾಂಡಕ ನಾಯಕ.
ನೀ ಬ್ರಹ್ಮಾಂಡಕ್ಕ ನಾಯಕ ಅಲ್ಲಿರ್ಬೇಕ.
ಹೌದಾ?
ಮನ್ಯಾಗ ನೀ ನಾಯಕ ಅಲ್ಲ.
ನಾಯಕ ಅಲ್ಲ.
ಮನಿ ಮಾಲಕರು ನಾವು, ಹೊರಗ ನಾಲಾಯಕರು ನೀವು.
ನೀವು ಹೌದು ಹುಲಿ.
ಮನ್ಯಾಗ ಮಾಲಕ್ ಹೆಂಗ?
ಹೇಗೆ
ತರು ಬರು ಪಾವನ್ಯಾರ ಪಂಕ್ಯಾರ ಉಣಸುದು ತಿನಸುದು ಹೋಗೋದು ಬರು ಚಿಂತೆ ಎಲ್ಲ ಹೆಂಗ?
ಹಾ.
ಎಲ್ಲ ದಗದ ನಂದ.
ನಮ್ದಲ್ಲ.
ಅದು ಹೆಂಗ?
ಹೆಂಗ್ರಿ?
ನಾ ಮಸೀಬಿನಾಳ್ದನಕಿ, ನೀ ಮದರಿಯಾವ.
ಹೌದ. ಮದ್ರಿ ನಾವು.
ನಿನ್ನ ಮನೆಗೆ ನಾ ಬಂದ ಬಳಕ ಹೆಣ್ಮಕ್ಳ ಡಿಗ್ರಿ ಎಟ್ಟಿರ್ಬೇಕು ಹೇಳ್ರಿ.
ಹಾ, ಏನಾತ್ರಿ? ಹಾ, ಹೆಂಗ್ರಿ?
ನಿನ್ನ ಮನೆಗೆ ಬಂದ ಬರೀ 4 ದಿವ್ಸನ್ಯಾಗ ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯಾಗ.
ಏನಾತ್ರಿ? ಹೌದಲ್ಲ.
ವಿಚಾರ ಮಾಡೋ ಮಾತೈತಿ.
ಹೌದು ಹೌದು ಹೌದು.
ಎಷ್ಟೋ ಕಾರ್ಬಾರ್ ನೀ ಹಿಂದ ಮಾಡ್ತಿ.
ಹಾ, ಮಾಡ್ತಲ್ಲ.
ಬರೇ ಬಂದ 4 ದಿವ್ಸನ್ಯಾಗ ನಿನ್ನ ಸ್ವಂತದಾನ ಕೀಲಿ ಬತ್ತ ನನ್ನ ಕೈಯಾಗ.
ನಾಲ್ಕದಿಂದಾಗ ಹಾ, ಖರಿ.
ಮಾಡ್ಬೇಕ ತಾಯಿ ಚಾಕ್ರಿ, ಆಮ್ಯಾಲ ಸಿಗೋದು ನಿನಗ ಬಾಕ್ರಿ.
ಹಾ, ಭಾಕ್ರಿ. ಭಾಕ್ರಿ ಭಾಕ್ರಿ.
ಹಾ, ಯಾಕಂದ್ರ ಬ್ರಹ್ಮಾಂಡ ನಾಯಕ.
ಹೌದು. ಹಾ. ಹೌದಲ್ಲ.
ಬ್ರಹ್ಮಾಂಡ ಇದರ ಅರ್ಥ ಏನು?
ಹಾ, ಏನವಾ?
ಬ್ರಹ್ಮ ಪ್ಲಸ್ ಅಂಡ.
ಹಾ. ಹಾ.
ಅಂಡ ಅಂದ್ರ ತತ್ತಿ.
ಹೌದು.
ತತ್ತಿ ಒಳಗೆ ಹುಟ್ಟೈತಿ ನಿನ್ನ ಬ್ರಹ್ಮಾಂಡ.
ಹೌದಲ್ಲ.
ತತ್ತಿ ಹಾಕುದು ಯಾವುದು?
ಯಾರ್ದು?
ಕೋಳಿ.
ಕೋಳಿ.
ನಿನ್ನ ಹುಂಜ ಹಾಕತತ್ತೇನ ಬಂದು?
ಇಲ್ಲ.
ಇಲ್ಲ.
ಎಲ್ಲಿ ಇಲ್ಲಿ ಕೋಳಿನ ತಂಗಿ.
ತತ್ತಿ ಹಾಕೋದು ಕೋಳಿನ. ತತ್ತಿ ಒಳಗ ಬ್ರಹ್ಮಾಂಡ ಹುಟ್ಟೈತಿ ಅಂದ್ರ ನನ್ನ ಹೊಟ್ಟಿಲಿ ನೀ ಹುಟ್ಟಿ, ನಿನ್ನ ಹುಟ್ಟಿಲ್ಲ, ನಿನ್ನ ಹೊಟ್ಟಿಲಿ ನಾ ಹುಟ್ಟಿಲ್ಲ.
ಹಾ. ಏ ಹುಟ್ಟೇನ? ಇಲ್ಲ ಇಲ್ಲ ಇಲ್ಲ.
ನನ್ನಿಂದ ನೀ ಜನ್ಮ ತಾಳಿ.
ಹೌದು.
ಬ್ರಹ್ಮಾಂಡ ತತ್ತಿ ಒಳಗ ಹುಟ್ಟಿದವ್ ನೀನು, ನನ್ನ ಒಳಗ ಜನ್ಮ ತಾಳಿದವ್ ನೀನು, ನಿನ್ನ ಒಳಗೆ ನಾ ಜನ್ಮ ತಾಳಿಲ್ಲೋ ಬಸ್ಸು.
ಹಾ ಹಾ. ಹೌದು. ನೀನು ಬಸವ. ಇಲ್ಲ ಇಲ್ಲಿ ಇಲ್ಲಿ ಅವ.
ಅದಕ್ಕ ಮತ್ತೊಂದು ಮಾತು ಹೇಳತ್ತೇರಿಪ್ಪ.
ಹಾ. ಮತ್ತೆ ಯಾವ್ದ್ರಿ?
ಯಾವ ಪಿಕ್ಚರ್ ಡೈರೆಕ್ಟರ್ ಇದ್ದತ್ತ,
ಹಾ ಹಾ. ಸಿನಿಮಾ ಇದ್ದ ಸಿನಿಮಾ
ಸಿನಿಮಾ ನೋಡ್ಲಕ್ ಹೋಗಿದ್ರತ್ತ.
ಮುಂದೆ ಅಡ್ಡ
ಹಾ, ಅಡ್ಡ ಒಂದ ಅರಿಬಿ ಹಾಕಿದ್ರತ್ರಿ, ಬಿಳಿ ಅರಿಬಿ ಹಾಕಿದ್ರತ್ತ.
ಬಿಳಿ ಅರಿವಿ, ಡೈರೆಕ್ಟರ್ ಹಿಂದಿದ್ದ,
ಡೈರೆಕ್ಟರ್ ಹಿಂದಿದ್ದತ್ತ, ಅವ ಛಾಯಾ ಬಿಡ್ತಿದ್ದತ್ತ, ಗೊಂಬೆ ಆಡ್ತಿದ್ವತ್ತ, ಛಾಯಾ ಬಿಡ್ತಿದ್ದತ್ತ.
ಛಾಯಾ ಬಿಡ್ತಿದ್ದ, ಗೊಂಬೆ ಆಡ್ತಿದ್ವು ಅತ್ತು.
ಇವ್ ಹೇಳ್ತಾನ,
ಆ ಪರ್ದಿನ ತೆಗೆದು ಬಿಡು ನೋಡು, ನೀವು ಹೆಂಗ ಆಡ್ಸ ನೋಡ್ತನ್ನ.
ಶರೀರ ಅನ್ನುವಂಥ ಚರ್ಮದ ಪರಜಿ ಐತೆ ಅನ್ನಟ್ಲೆ ಒಳಕೂತ ಆಟ ಆಡ್ಲತ್ತಿದಿ.
ಹೌದಲ್ಲ?
ಶರೀರ ಅನ್ನುವಂಥ ಪರ್ಜಿನ ಇರ್ಲಿಕ್ಕಂದ್ರ ಈ ತೊಗಲ್ ಅನ್ನುವಂಥ ಪರ್ಜಿನ ಇರ್ಲಿಕ್ಕ ಜೀವಾತ್ಮ ಅನ್ನುವಂಥ ಡೈರೆಕ್ಟರ್ ಎಲ್ಲಿ ಆಡ್ತಿದ್ದಿ?
ಹಾ. ಎಲ್ಲಿ ಹಾಕ್ತಿವಿ ಹೊಚ್ಚೋಣೆ?
ಇನ್ನೇಮಿ ಕೇಳು ಮದ್ರಿ ಗೊನ್ನೆ.
ಸುಮ್ಮನೆ.
ಅದಕ್ಕ ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ಡೈರೆಕ್ಟ್ ಅದಾನ, ಇಲ್ಲ ಅಂದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆದ್ರೆ ನಿನ್ನ ಡೈರೆಕ್ಟ್ ಇರ್ಬೇಕಾದ್ರೂ ನನ್ನ ಶರೀರ ಅನ್ನುವಂತ ಪಡದಾದ ಒಳಗದಾನವ.
ಹೌದು. ಹೌದು ಹೌದಲ್ಲ.
ಹೊರಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹಿಂಗ.
ಇವೆಲ್ಲ ಜನ್ಮದೊಳಗ ಮಾಡಿರುವಂತ ಕರ್ಮ ಕಳ್ಕೋಬೇಕಾದ್ರೆ ಶರೀರ ಅನ್ನುವಂತ ಪರ್ಜಿ ಒಳಗ ಬಡದಾಡ್ಬೇಕಾಗೈತಿ.
ಹೌದು ಹೌದು, ಹಿಂದಾಗಡೆ.
ಶರೀರ ಅನ್ನುವಂತ ಹೆಣ್ತಿನ ಹುಡುಕ್ಯಾಡ್ಕೊಂಡು ಬಂದ್ ಮಾಡಿರುವಂತ ಕರ್ಮ ಕಳ್ಕೋಬೇಕಾಗೈತಿ.
ಹೌದವ.
ಅದಕ್ಕ ನಮಗೊಂದು ಮಾತು ಹೇಳ್ಯಾರಿ ಅವ್ರ.
ಏನಂತ ಹೇಳ್ತಾನ ಬಸು?
ತಂಗಿ, ತಿಳಿದ್ರೆ ಹೇಳ್ಬೇಕು, ತಿಳಿಲಿಕ್ಕ ಬಿಟ್ಟು ಬಿಡಬೇಕು. ಮತ್ತ ನಾ ಕೇಳೇನಿ ಏನಂತೇಳಿ?
ಏನಂತ್ರಿ?
ಯಾತಕ್ಕಾಗಿ ಬಂದಿ ತಂಗಿ, ನಿನ್ನ ಯಾರ ಕರೆಸ್ಯಾರೋ ಅಂತ ನಾ ಕೇಳಿನಿ ಅಂದಾಗ, ಏನೋ ನನಗೆ ತಿಳಿದಟ್ಟ, ನನಗೆ ಹೊಳದಟ್ಟ ಜವಾಬ್ ಮಾಡಿನಪ್ಪ ನಾನು.
ಹೌದು. ನಾವು ಮಾಡಿದ್ದೀವ್ರಲ್ಲ.
ನಾ ತಿಳಿದಟ್ರೆ ಮಾಡೀನಿ.
ಹೌದಾ?
ನಿಮ್ಮ ರಾಮ ಮಾಡ್ಕೊಂಡು ಹೆಣ್ತಿನ ಸೀತಾನ ಯಾಕೆ ಬಿಟ್ಟಾನ ಅಡವ್ಯಾಗ ಅಂತ ಕೇಳಿ ನಿನಗ.
ಆ ಕೇಳಿದ್ದವ್ರಲ್ಲ, ಇನ್ನ ನೆನಪಿಲ್ಲ ಅವಂಗ.
ಯಾಕ ಆಗ್ತತ್ಯೋ ಇಲ್ಲೋ ನಿನ್ನ ಕೈಲಿ?
ಹಾ, ಹೇಳ ಬಸು.
ತ್ರಿಕಾಲ ಜ್ಞಾನಿ ರಾಮ ಇದ್ದಿ.
ಹೌದಲ್ಲ.
ಮಾಡ್ಕೊಂಡು ಹೆಣ್ತಿನ ಹೋದ ಅಡವಿ ಪಾಲು ಮಾಡೋದು ನಿನಗೇನು ಕೊಳೆಂಬಿದ್ದಿತ್ತ?
ಹೌದು ಹೌದಲ್ಲ.
ಮತ್ತ ನೀ ಗಂಡ ಮೆಟ್ಟಿಗೆ ಹಚ್ಚಾವ ಹೆಂಗ?
ಏ ಹಿಂಗಲ್ಲ.
ಮಾಡ್ಕೊಂಡು ಹೆಂಡತಿ ಮೇಲೆ ಸಂಶಯ ಮಾಡಿ ಅಗ್ನಿ ಪರೀಕ್ಷೆ ಮಾಡಿಸಿದಿ.
ಹೌದಲ್ಲ.
ಯಾಕ, ಎದರ ಸಂಬಂಧ?
ಎದ್ರ ಸಂಬಂಧ ಬಸು?
ವಿಶ್ವಾಸ ಇತ್ತೋ ಏನಿಲ್ವೋ?
ಇಲ್ವೋ, ಬನ್ನಿ ಹೇಳ.